Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಟೈಟಲಲ್ಲೇ ನೋಡಿರ್ತೀರಾ ಎಲ್ರೂ, ಏನಪ್ಪ ಇವತ್ತು ನಿಖಿತಾ ಅವರು ಫ್ಯಾಮಿಲಿನಲ್ಲಿ Function ಅಂತ ಹೇಳ್ತಾ ಇದ್ದಾರೆ ದಿಢೀರ್ ಅಂತ. ಎಸ್, ಇದು ಒಂಥರ ದಿಢೀರ್ Function ಅಂತಲೇ ಹೇಳ್ಬೋದು. ಮದುವೆ ಬೀಗರೂಟ ಅಂತ. ಸೊ ಯಾರ್ದಪ್ಪ ಏನಪ್ಪ ಅನ್ನೋದು ಆ, ಇವತ್ತಿನ ವ್ಲಾಗಲ್ಲಿರುತ್ತೆ. ವ್ಲಾಗ್ ಇಷ್ಟನೂ ಆಗುತ್ತೆ. ಸುಮಾರು ದಿನ ಆಯಿತು ನನ್ನ ವ್ಲಾಗ್ಸಲ್ಲಿ ನೀವು ನಮ್ಮ ಫ್ಯಾಮಿಲಿಯವ್ರನ್ನೆಲ್ಲ ನೋಡಿ ತುಂಬ ದಿನಗಳೇ ಆಯಿತು. ಆದ್ದರಿಂದ ಇವತ್ತು ವ್ಲಾಗ್ ಇರುತ್ತೆ. ಸೊ ಇವಾಗ ಎಲ್ಲರೂ ಹೊರಡ್ತಾ ಇದ್ದೀವಿ ಫಂಕ್ಷನ್ಗೆ. ನಾನು ಸಿಂಪಲಾಗಿ ಸ್ಯಾರಿ ವೇರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಆ, ಕಾಣಿಸ್ತಿದೆ ಅಂತ ನನಗೆ ಅನ್ನಿಸ್ತೈತೆ. ಯಾಕೆ ಅಂತಂದರೆ ಇದು ನಮ್ಮ ಶಾಪ್ ಸ್ಯಾರಿ ಒಂದು. ಇನ್ನೊಂದು ಏನಂತಂದರೆ ನನಗೆ ಸ್ಯಾರಿ ಅದು ವೇರ್ ಮಾಡಿದ್ನಲ್ಲ, ತುಂಬಾ ಕಂಫರ್ಟಬಲ್ ಫೀಲ್ ಆಗ್ತಿತ್ತು ನಿಜವಾಗ್ಲೂ. ಅಂದರೆ ನಾನು ಸ್ಯಾರಿ ವೇರ್ ಮಾಡಿದಾಗಲೆಲ್ಲ ಈ ಸಿಂಗಲ್ ಪಿನ್ ಮಾಡಿಬಿಟ್ರೆ ಮಾತ್ರ ಒಂಥರ ನನಗೆ ಅಲ್ಲೆಲ್ಲಿ ಕಾಣಿಸ್ತೋ, ಇಲ್ಲಿ ಹೊಟ್ಟೆ ಕಾಣಿಸುತ್ತೇನೋ, ಇಲ್ಲಿ ಬೆನ್ನು ಕಾಣಿಸುತ್ತೇನೋ, ಆ ಥರ ಎಲ್ಲ ಅಂತ ಅನಿಸ್ತಿರುತ್ತೆ. ಸೊ ಈ ಸ್ಯಾರಿ ಅಂತೂ ತುಂಬಾ ಕಂಫರ್ಟಬಲ್ ಫೀಲ್ ಆಗ್ತಾಯಿತ್ತು ನನಗೆ, ತುಂಬಾ ಇಷ್ಟ ಆಯಿತು. ನಾನು ಹೆಂಗೆ ಸೀರೆ ಉಟ್ಟಿದ್ದೆ ಅದೇ ಥರ ಅಲ್ಲೇ ನೀಟಾಗಿ ಕುತ್ಕೊಂಡಿರ್ತಿತ್ತು, ಅಷ್ಟು ಇಷ್ಟ ಆಯಿತು. ಸಿಂಪಲಾಗಿ ರೆಡಿ ಆಗಿದ್ದೆ. ಇನ್ನು ನನಗೊಂದು ಸ್ವಲ್ಪ ಏನಾಗ್ಬಿಟ್ಟಿತ್ತು ಅಂತಂದರೆ, ಈ ನೋಸ್ ಏನಿದೆ, ಮೂಗು ಎರಡು ಕಡೆ ಚುಚ್ಚಿದ್ನಲ್ಲ, ಖುಷಿಮ ಏನೋ ಏನೋ ತಗ್ಲಿಸ್ಬಿಟ್ಲು ಮೂಗತ್ರ. ಅದು ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಏನೂ ಆಗಿರಲಿಲ್ಲ. ಟ್ವೆಂಟಿ ಡೇಸ್ ಆದಮೇಲೆ ಮೂಗು ಅದು ಆ, ಗಾಯ ಥರ ಆಗಿ ಫುಲ್ ಅದು ಗುಳ್ಳೆ ಥರ ಆಗಿಬಿಟ್ಟಿದೆ ಮೂಗು. ಅದು ಬೇರೆ ತುಂಬಾ ಹೈಲೈಟಾಗಿ ಕಾಣಿಸ್ತಿತ್ತು. ಮತ್ತು ತುಂಬಾ ಪೇಯ್ನ್ ಆಗ್ತಾಯಿತ್ತು ನನಗೆ. ಒಳಗಡೆ ಭಾಗದಲ್ಲೂ ಊದ್ಕೊಂಡಿದೆ ಮತ್ತು ಮೇಲ್ಗಡೆ ಭಾಗದಲ್ಲೂ ಅದು ಊದ್ಕೊಂಡ್ಬಿಟ್ಟಿತ್ತು. ಸೊ ಅದಕ್ಕೆ ಅದು ಸ್ವಲ್ಪ ಮೂಗು ಬೇರೆ ಹೈಲೈಟಾಗಿ ದಪ್ಪ ಆದಂಗೆ ಕಾಣಿಸ್ತಾ ಇತ್ತು. ಇನ್ನು ನಾವು ಟ್ರಾವೆಲ್ ನಮ್ಮ ಟ್ರಾವೆಲ್ ಶುರು ಮಾಡಿದ್ವಿ. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಆದಿಚುಂಚನಗಿರಿ ಭೈರವೇಶ್ವರ ಸ್ವಾಮಿ ದೇವಸ್ಥಾನ ಕಡೆಗೆ ಹೊರಡ್ತಾ ಇದ್ದೀವಿ. ಅಮ್ಮ ತಿ ಇದು ನಮ್ಮ ಅಪ್ಪನ ಮನೆ ದೇವರು, ಅಂದರೆ ಅಪ್ಪ ಅಮ್ಮನ ಮನೆ ದೇವರು. ಅಮ್ಮ ತೀರೋದಾಗ್ಲಿಂದ ನನಗೆ ಚುಂಚನಗಿರಿ ದೇವಸ್ಥಾನಕ್ಕೆ ಹೋಗ್ಬೇಕು ಹೋಗ್ಬೇಕಂತ ಎಷ್ಟು ಸರಿ ಅಂತ ಅಂದ್ಕೊಂಡ್ರು ಹೋಗೋಕ್ಕಾಗ್ತಾ ಇರಲಿಲ್ಲ. ಸೊ ಇದು ಒಂದು ಆ, ಏನು ಚಾನ್ಸ್ ನನಗೆ. ಏನಂದರೆ ಫಂಕ್ಷನ್ಗೆ ಹೋಗ್ತಾ ಇದ್ದೀನಲ್ಲ, ಫ್ಯಾಮಿಲಿ ಫಂಕ್ಷನ್ಗೆ, ಅದ್ರ ಜೊತೆಗೆ ಅಮ್ಮ ಮನೆ ದೇವ್ರಿಗೂ ಕೂಡ ಹೋಗಿ ಆ, ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೊರಟ್ವಿ. ಇನ್ನು ಭುವನ್ ಕೂಡ ಬಂದಿದ್ದ. ನಮ್ಮ ಫ್ಯಾಮಿಲಿಯವರೆಲ್ಲ ಆಲ್ರೆಡಿ ಹೋಗಿದ್ರು ಆ, ದೇವಸ್ಥಾನಕ್ಕೆ. ನಾವು ಭುವನ್ ಅಲ್ಲೇ ಆನ್ the way ಅಲ್ಲೇ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಅಲ್ಲೇ ನಿಂತಿದ್ದ. ಸರಿ, ಭುವನ್ನು ಅಲ್ಲಿ ಕರ್ಕೊಂಡು ನಾವಿವಾಗ ಡೈರೆಕ್ಟ್ ಹೋಗ್ತಾಯಿದ್ವಿ. ನಮ್ಮ ಮಾಮ, ನಮ್ಮ ದೊಡ್ಡಪ್ಪ ಎಲ್ಲರೂ ಅಲ್ಲೇ ಇದ್ದರು. ಏನು ಇದು ಬೀಗ್ರೂಟ ಆಗಿರುತ್ತೆ ಇವತ್ತು, ಬೀಗ್ರೂಟದ್ದು ವ್ಲಾಗ್ ಆಗಿರುತ್ತೆ. ಏನು ಎತ್ತ ಅಂತ ಡೀಟೇಲಾಗಿ ಮುಂದೆ ತಿಳಿಸ್ತೀನಿ, ಏನಾಯ್ತು ಏನು ಎತ್ತ ಅಂತ ಹೇಳಿ. ಸೊ ಇವಾಗ ಬೀಗ್ರೂಟಿಗೆ ಬಂದಿರೋದು ನಾವು. ಬೀಗ್ರೂಟಿಗೆ ಬಂದಿದ್ದೀವಲ್ಲ, ಹಾಗೆ ದೇವಸ್ಥಾನಕ್ಕೆ ವಿಸಿಟ್ ಮಾಡ್ತಾ ಇರೋವಂಥದ್ದು. ಆ, ಖುಷಿಯಮ್ಮ ಹುಟ್ಟಿದಾಗ್ಲಿಂದ ಒಂದು ಸರಿ ಏನೋ ದೇವಸ್ಥಾನಕ್ಕೆ ಹೋಗಿ ಬಂದಿದ್ವಿ ಅಷ್ಟೇ. ಅಮ್ಮನ್ನು ಕರ್ಕೊಂಡು ಏನೋ ಹೋಗಿದ್ವಿ, ನಂಗೆ ನಿಜ ನಂಗೆ ಜ್ಞಾಪಕ ಇಲ್ಲ ಅಷ್ಟೊಂದು. ಸೊ ಒಟ್ಟಿನಲ್ಲಿ ಒಂದು ಸರಿ ಖುಷಿಯಮ್ಮನ ಕರ್ಕೊಂಡು ಹೋಗಿ ಬಂದಿದ್ವಿ, ಅದು ಬಿಟ್ಟರೆ ಹೋಗೇ ಇರಲಿಲ್ಲ.
ಏನು ನಾವು ನಮ್ಮನೆಯ ದೇವರು ಅಂದರೆ ಸೋಮನೆ ದೇವರು, ನಮ್ಮ ನಮ್ಮ ಮನೆ ದೇವರು ಉತ್ತ ಸಿದ್ದಪ್ಪ ಅಂತ ಹೇಳ್ತಿರ್ತೀವಲ್ಲ, ಹೋಗ್ತಾ ಇರ್ತೀವಲ್ಲ ಯಾವಾಗಲೂ ದೇವಸ್ಥಾನಕ್ಕೆ, ಆನ್ the way ಈ ರೂಟ್ ಮೇಲೆ ಹೋಗಬೇಕು ಉತ್ತ ಸಿದ್ದಪ್ಪಂಗೂ ದೇವಸ್ಥಾನಕ್ಕೆ. ಆದರೆ ಅಲ್ಲಿ ಮುಗಿಸ್ಕೊಂಡು ಅಲ್ಲಿ ನಮ್ಮ ಹೆಣ್ಣು ದೇವರು ಗಂಡು ದೇವರು ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಇಲ್ಲಿಗೆ ಹೋಗೋಕ್ಕೆ ನಮಗೆ ಟೈಮ್ ಆಗಿಬಿಡ್ತಾಯಿತ್ತು, ಜಾಸ್ತಿ ಟೈಮು. ಅದಕ್ಕೆ ಇದಕ್ಕೆ ಸಿಂಗಲ್ ಸಪ್ರೇಟಾಗಿ ಒಂದಿನ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋಣ, ಭಾನುವಾರ ಟೈಮೇ ಬರೋಣ ಅಂತ ಅನ್ಕೊತಾನೆ ಇದ್ವಿ. ಸೊ ಇವಾಗ ಕಾಲ ಕೂಡ್ಬಂತು ಅಂತಲೇ ಹೇಳ್ಬೋದು. ಸೊ ಸಿಕ್ಕಾಪಟ್ಟೆ ಬಿಸಿಲು ಇರಲಿಲ್ಲ, ಮಳೆ ಮಳೆ ಬಿಸಿಲು ಬಿಸಿಲು ಆ ಥರ ಅಂತ ಅನ್ನಿಸ್ತಾ ಇತ್ತು. ಸೊ ಸ್ವಲ್ಪ ರಶ್ ಅಂತ ಅನ್ನಿಸ್ತು ಒಳಗಡೆ ಬಂದಮೇಲೆ. ಒಟ್ಟಿನಲ್ಲಿ ದೇವ್ರ ದರ್ಶನ ಮಾಡಿದ್ವಿ. ಒಂದು ಸ್ವಲ್ಪ ಮಹಾಮಂಗಳಾರತಿ ಹನ್ನೆರಡು ಗಂಟೆಗೆ ಅಂತ ಇತ್ತಲ್ವ, ಸೊ ಆದ್ದರಿಂದ ಆ ಟೈಮ್ನ ಸ್ವಲ್ಪ ರಶ್ ಅಂತ ಅನ್ನಿಸ್ತು ನಮಗೆ ಅಷ್ಟೇನೆ. ಅಂದರೆ ಸ್ಟಾಪ್ ಮಾಡಿಬಿಟ್ರು ಕ್ಯೂನ, ಆದ್ದರಿಂದ ಅಂತ ಅನ್ನಿಸ್ತು. ಆಮೇಲೆ ಮಾ ಏನು ಅರ್ಚನೆ ಮಾಡಿಸ್ಬೇಕಾಯ್ತು. ಸೊ ಅರ್ಚನೆ ಮಾಡಿಸೋಣ ಅಂತಲೂ ಕೂಡ ಹೇಳ್ತಾಯಿದ್ರು. ಇವಾಗ ಖುಷಿಮನ್ ಇಟ್ಕೊಂಡು ಆ ರಶಲ್ಲಿ ಹಿಂಗೆ ಹೆಂಗೆ ಅಂತ ಅನ್ನಿಸ್ಕೊಂಡು ಬಂದು ಇವಾಗ ಅರ್ಚನೆ ಮಾಡ್ಸೋಕ್ಕೆ ಕುತ್ಕೊಂಡಿದ್ದೀವಿ. ಸೋಮ್ ಏನು ಮಾಡ್ಬಿಟ್ಟಿದ್ದಾರೆ, ಪರ್ಸ್ನ ಕಾರ್ನಲ್ಲೇ ಬಿಟ್ಟು ಬಂದ್ಬಿಟ್ಟವ್ರೆ. ಸೊ ಅಮೌಂಟ್ ಇರಲಿಲ್ಲ. ಸೊ ಅವ್ರು ಸೊ ಅವ್ರಿಗೆ ಪುರೋಹಿತರಿಗೆ ಹೇಳಿದ್ವಿ, ಅರ್ಚಕರಿಗೆ, ಸರ್ ಫೋನ್ಪೇ ಏನಾದರೂ ಮಾಡ್ಬೋದಾ ಅಂತ ಹೇಳಿ. ಸರಿ ಅಂತ ಇಲ್ಲಿ ಅರ್ಚನೆ ಮಾಡಿಸೋದಕ್ಕೆ ಇಲ್ಲಿ ಫೈವ್ ಹಂಡ್ರೆಡ್ ರುಪೀಸ್ ಏನೋ ಪೇಮೆಂಟ್ ತೊಗೊಳ್ತಾರೆ. ಸೊ ಪೂಜೆ ಮಾಡಿಸಿ ಪ್ರಸಾದ ಕೊಟ್ಟರು, ತಗೊಂಡ್ವಿ. ತಗೊಂಡು ಇವಾಗ ನಮ್ಮ ಫ್ಯಾಮಿಲಿ ಫಂಕ್ಷನ್ಗೆ ಅಟೆಂಡ್ ಆಗಿದ್ದೀವಿ. ನೋಡ್ಬೋದು ಏನಪ್ಪ ಇದು Function ಅಂತಂದರೆ, ನಮ್ಮ ಅಕ್ಕ ಇದ್ದಾಳಲ್ಲ, ನಮ್ಮ ದೊಡ್ಡಮ್ಮನ ಮಗಳು ವಸಂತಕ್ಕ, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳು ಜಯಶ್ರೀ ಇದ್ದಾಳಲ್ಲ, ಅವಳ ಮದುವೆ ಆಯಿತು. ಅವಳದು ಬೀಗ್ರೂಟ ಇದೆ ಇವತ್ತು, ಗಂಡಿನ ಮನೆ ಕಡೆಯಿಂದ ಬೀಗ್ರೂಟ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿರೋ ಅಂಥದ್ದು. ಚೆನ್ನಮ್ಮಜ್ಜಿ, ಆಮೇಲೆ ನಮ್ಮ ದರ್ಶನ್ ವೈಫ್ ಚಂದನ, ಆಮೇಲೆ ನಮ್ಮ ಅಣ್ಣನ ಹೆಂಡ್ತಿ ಜ್ಯೋತಿ, ನಮ್ಮ ಅಕ್ಕ, ನಮ್ಮ ಭಾವ, ನಮ್ಮ ಮಾಮ, ನಮ್ಮ ದೊಡ್ಡಮ್ಮ ಎಲ್ಲರೂ ಇಲ್ಲಿ ಇದ್ದೀವಿ. ಸೊ ಎಲ್ಲರೂ ಮಾತಾಡ್ತಿದ್ರೆ ಮೂಗು ಚುಚ್ಸಿದ್ದೀನಲ್ಲ, ಅದು ಊದ್ಕೊಂಡ್ಬಿಟ್ಟಿದೆಯಲ್ಲ, ಅದ್ರ ಬಗ್ಗೆನೇ ಎಲ್ಲರೂ ಡಿಸ್ಕಷನ್ ಮಾಡ್ತಾ ಇದ್ದಾರೆ.
ಹ್ಞೂ, ಅದು ಬೇರೆ ಹೇಳು ಅವಳಿಗೆ.
ಇನ್ನು ಬೀಗ್ರೂಟ ಅಂತ ಬಂದಾಗ ಇನ್ನು ನಾನ್ ವೆಜ್ ಇದ್ದೇ ಇರುತ್ತೆ. ಇಲ್ಲಿ ಚುಂಚನಗಿರಿನಲ್ಲಿ ಪರ ಮಾಡೋದು ಅಂತ ಹೇಳ್ತಾರೆ ಅವರು. ಅಂದರೆ ಜಯಶ್ರೀ ಮದುವೆ ಆಗಿರೋ ಹುಡುಗನ ಮನೆ ಕಡೆಯವರು ಅವ್ರು ಬಂದು ಚುಂಚನಗಿರಿ ಅವ್ರ ಮನೆ ದೇವರಂತೆ ಇಲ್ಲೇ ಮಾಡಿದರು. ಬೀಗ್ರೂಟ ಒಂಥರ ರಿಸೆಪ್ಷನ್ ಥರ ಮಾಡಿದರು. ಹೋಗಿದ ತಕ್ಷಣವೇ ಫೋಟೋ ತೊಗೊಂಡ್ವಿ. ಫೋಟೋ ನನಗೆ ಹೋಗಿದ್ವಿ, ಹೋಗಿದ ತಕ್ಷಣವೇ ಅಲ್ಲಿ ಎಲ್ಲರೂ ನೆನ್ ಎಲ್ಲ ಫ್ಯಾಮಿಲಿಯವ್ರು ಇದ್ರಲ್ಲ ಅವ್ರನ್ನೆಲ್ಲ ಮಾತಾಡಿಸಿ ನಾವೆಲ್ಲ ಇದು ಮಾಡ್ಕೊಂಡು ಬರೋಷ್ಟಕ್ಕೆ ಇದಾಯಿತು. ಮತ್ತು ಮಳೆ ಬರೋಕ್ಕೆ ಶುರು ಆಗ್ತಾಯಿತ್ತು. ಅದಕ್ಕೋಸ್ಕರ ಪಟ್ ಪಟ್ ಅಂತ ಎಲ್ಲರೂ ಊಟ ಮುಗಿಸ್ಕೊಂಡು ಊಟ ಮಾಡಿ ನಡೀರಿ, ಊಟ ಮಾಡಿ ನಡೀರಿ ಅಂತ ಹೇಳಿದ್ರು. ಇನ್ನು ಬೀಗ್ರೂಟ ಒಳಗಡೆ ಬಂದ್ವಿ. ಇನ್ನು ನಮ್ಮ ಚಂದನ ಅಂದರೆ ದರ್ಶನ್ ಹೆಂಡ್ತಿ ಮತ್ತು ಯಾರು ನಸೋಮ್ ಅವರೆಲ್ಲ ಸ್ವೀಟ್ ಅವ್ರಿಗೆ ಅಂದರೆ ನಾನ್ ವೆಜ್ ತಿಂದಿರೋರಿಗೆ ಸ್ವೀಟ್ ಸಪ್ರೇಟಾಗಿ ಇದು ಮಾಡಿದರು. ಸೊ ಸ್ವೀಟ್ಸ್ ಅವ್ರು ಕೂತ್ಕೊಂಡು ಅಲ್ಲಿ ಊಟ ಮಾಡ್ತಾಯಿದ್ರು. ಸರಿ ಅಂತ ಈ ಕಡೆ ನಾವು ಕೂಡ ಊಟ ಮುಗಿಸ್ಕೊಂಡು ಬಂದ್ವಿ. ಬಂದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಳೆ ಬರೋಕ್ಕೆ ಶುರು ಆಗೋಯ್ತು. ಇಲ್ಲಿ ಏನಂದರೆ ಶಾಮಿಯಾನ ಥರ ಹಾಕಿದ್ದಾರೆ. ಅದು ಏನಾಗುತ್ತೆ ಅಂದರೆ ನೀರು ಅದು ಮೇಲ್ಗಡೆ ಪ್ಲಾಸ್ಟಿಕ್ ಥರ ಅದು ಏನಿಲ್ಲ, ಕವರ್ ಆಗಿಲ್ಲ, ನೀರೆಲ್ಲ ಅನುಕ್ತಾ ಇತ್ತು. ಖುಷಿ ಮಗುಗೆಲ್ಲ ಆಟ ಆಡ್ತಾಯಿದ್ಲು, ನೀರೆಲ್ಲ ಅನುಕ್ತಾ ಇದೆಯಲ್ಲ, ಹನಿ ಹನಿ ಆಗಿದೆಯೇ. ಅವಳು ಖುಷಿ ಮಗು ಕರ್ಚೀಪ್ ಹಾಕ್ಕೊಂಡು ಏನೇನೋ ಮಾಡ್ತಾಯಿದ್ಲು. ಆಮೇಲೆ ಎಲ್ಲರೂ ರಿಲೇಟಿವ್ಸ್ ಎಲ್ಲ ಮಾತಾಡಿದ್ರೆ ಇದು ಜಾಸ್ತಿ ನಾನು ಕ್ಲಿಪ್ಪಿಂಗ್ ತೆಗಿಯೋಕ್ಕಾಗಲಿಲ್ಲ. ಇವ್ರು ಬಂದ್ಬಿಟ್ಟು ಸುನೀತಾ ಅಂತ ಹೇಳಿ ನಮ್ಮ ವಸಂತಕ್ಕ ಇದ್ದಾಳಲ್ಲ, ಅವರ ನಾದಿನಿ ಮಗಳು, ಅಂದರೆ ಅವರ ನಮ್ಮ ಭಾವನ ಅಕ್ಕನ ಮಗಳು. ಅವಾಗೆಲ್ಲ ನಾವು ಮದುವೆ ಅಂದರೆ ನನ್ನ ಮದುವೆ ಆಗೋಕ್ಕೆ ಮುಂಚೆ ಅವಳ ಮದುವೆ ಆಗೋಕ್ಕೆ ಮುಂಚೆ ಅಕ್ಕನ ಮನೆಗೆ ಹೋಗ್ತಾ ಇದ್ವಲ್ಲ, ಚೆ ಕಾಲೇಜ್ ಲೈಫು ನಾವೆಲ್ಲ ಅವಾಗ ಸ್ಕೂಲೆಲ್ಲ ಓದಬೇಕಾದ್ರೆ ಅವಾಗ ಎಲ್ಲರೂ ಚೆನ್ನಾಗಿ ಚೆನ್ನಾಗಿ ಮಾತಾಡ್ಕೊಂಡು ಎಲ್ಲರೂ ಕೂತ್ಕೊಳ್ಳೋವು. ತುಂಬ ದಿನ ಆದಮೇಲೆ ಸುನೀತನ್ನ ಮೀಟ್ ಮಾಡಿದ್ದು. ಸೊ ಮಾತಾಡ್ಕೊಂಡು ಕೂತ್ಕೊಂಡ್ವಿ. ಇನ್ನು ಮಳೆ ಬರ್ತಾಯಿದೆ, ಹೊರಡೋಣ ಅಂತೆಲ್ಲ ಅಂದ್ಕೊಂಡ್ವಿ, ಯಾಕಂದರೆ ಮಳೆ ಜೋರಾಗ್ತಾಯಿತ್ತು. ಮತ್ತು ಖುಷಿಮಾಗ ಯಾಕೋ ಮೈಯೆಲ್ಲ ಏನು ಬಿಸಿ ಆಗ್ತಾಯಿತ್ತು ಸ್ವಲ್ಪ, ಆದ್ದರಿಂದ ಹೊರಡುವ ಅಂತ ಅಂದ್ಕೊಂಡ್ವಿ. ಮತ್ತು ನಾವು ಕೂಡ ಊರಿಗೆ ಬೇರೆ ಹೋಗಬೇಕಾಗಿತ್ತು, ನಾಗಮಂಗ್ಲಕ್ಕೆ. ನಾಗಮಂಗ್ಲಕ್ಕೆ ಹೋಗಿ ಸ್ವಲ್ಪ ಮೆಡಿಸನ್ ಎಲ್ಲ ಕೊಡಬೇಕಾಗಿತ್ತು. ಅಂದರೆ ನಮ್ಮ ಪಾರ್ವತಮ್ಮಂದು ಮೆಡಿಸನ್ ಎಲ್ಲ ನಮ್ಮ ಮನೇಲೇ ಇತ್ತು. ಸೊ ಆಮೇಲೆ ಎತ್ತಿಟ್ಕೊಂಡಿದ್ರು, ಅದನ್ನೆಲ್ಲ ಕೊಡಬೇಕಾಗಿತ್ತು. ಇನ್ನು ಜಯಶ್ರೀ ದಂಪತಿಗಳನ್ನ ನಾನು ತೋರಿಸ್ಲಿಲ್ಲ, ನೋಡ್ಬೋದು. ಜಯಶ್ರೀ ಮದುವೆ ಆಗಿರೋ ಹುಡುಗ ಇವರು. ಸೊ ಇದೇನಪ್ಪ ಸಡನ್ನಾಗಿ ಸರ್ಪ್ರೈಸ್ ಅಂತ ಅನ್ಕೊಬೋದು. ನನಗೆ ಇದು ಸರ್ಪ್ರೈಸ್ ಮದುವೆನೇ ನಮ್ಮೆಲ್ಲರಿಗೂ ಒಂಥರ. ಮತ್ತು ನನ್ನ ಫಂಕ್ಷನ್ ಇತ್ತು, ಫಂಕ್ಷನ್ಗೆ ನಾನು ಹೋಗೋಕ್ಕಾಗಲಿಲ್ಲ ಭದ್ರಾವತಿಗೆ. ಯಾಕೆ ಅಂತಂದರೆ ಖುಷಿಮಾಗೆ ನಾವು ಆವಾಗಲೇ ಅಡ್ಮಿಟ್ ಮಾಡಿದ್ದು. ಸೊ ಆದ್ದರಿಂದ ನಾವು ಅಲ್ಲಿಗೆ ಹೋಗಲಿಲ್ಲ. ಇವಾಗ ಖುಷಿಯಮ್ಮ ಮೇನ್ ಮುಖ್ಯನಾ ಇಲ್ಲಿ ಮುಖ್ಯನಾ ಅಂತಂದರೆ ನಾನು ಖುಷಿಯಮ್ಮನೇ ಮುಖ್ಯ ಅಂತ ಹೇಳ್ತೀನಿ. ಯಾಕೆಂದರೆ ಹುಷಾರಿಲ್ವಲ್ಲ, ಅಡ್ಮಿಟ್ ಮಾಡೋ ಪರಿಸ್ಥಿತಿ ಇತ್ತು. ನಾರ್ಮಲಾಗಿ ಹುಷಾರಿಲ್ಲ ಮನೇಲಿ ಅಂದಿದ್ರು ಹೋಗ್ಬಿಡ್ತಾ ಇದ್ದೆ, ಆದರೆ ಅಲ್ಲಿ ಹುಷಾರಿಲ್ಲದೆ ಇದ್ದಿದ್ದರಿಂದ ನಾನು ಹೋಗೋಕ್ಕಾಗಲಿಲ್ಲ. ಆದ್ದರಿಂದ ಬೀಗ್ರೂಟ ಇಲ್ಲಿ ಹೋಗ್ಬಿಟ್ಟು ಫಂಕ್ಷನ್ಗೆ, ಹೆಂಗೋ ಇದು ರಿಸೆಪ್ಷನ್ನೇ ಅಲ್ವಾ, ಹೋಗಿ ಮಾತಾಡಿಸ್ಕೊಂಡು ವಿಶ್ ಮಾಡಿ ಗಂಡು ಹೆಣ್ಣಿಗೆ ಸೊ ಬಂದಿದ್ದಂಥದ್ದು. ಇನ್ನು ನಮ್ಮ ಫ್ಯಾಮಿಲಿಲಿ ಎಷ್ಟೋ ಜನ ಕಾಣಿಸ್ಕೊಂಡಿಲ್ಲ, ನಮ್ಮ ದೊಡ್ಡಮ್ಮ ಕಾಣಿಸ್ಕೊಂಡಿಲ್ಲ, ಎಷ್ಟೊಂದು ಜನ ನನಗೆ ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ. ಅಲ್ಲಿ ಮಳೆ ಮಳೆ ಮಳೆ, ಅದಕ್ಕೋಸ್ಕರ ಅಷ್ಟಾಗಿ ಕುತ್ಕೊಂಡು ಜಾಸ್ತಿ ಹೊತ್ತು ಕುತ್ಕೊಳ್ಳೋಕ್ಕೂ ಆಗಲಿಲ್ಲ, ಯಾರ ಜೊತೆನೂ ಅಷ್ಟಾಗಿ ಟೈಮ್ ಸ್ಪೆಂಡ್ ಮಾಡೋಕ್ಕೂ ಆಗಲಿಲ್ಲ. ಆ ಚೆನ್ನಮ್ಮ ಸಿಕ್ತು. ಇನ್ನು ಚಾಂದಿ ಡೆಲಿವರಿ ಆಗಿರೋದ್ರಿಂದ ಚಾಂದಿನೂ ಬರೋಕ್ಕಾಗಲಿಲ್ಲ, ಇನ್ನು ಶಿಲ್ಪನೂ ಬರೋಕ್ಕಾಗಿಲ್ಲ. ಮತ್ತು ಆಶಾ ಅವೆಲ್ಲ ಅಲ್ಲೇ ಫಂಕ್ಷನ್ಗೆ ಹೋಗಿದ್ಲಂತೆ. ಇಲ್ಲಿ ಭದ್ರಾವತಿನಲ್ಲಿ ಆಯ್ತಲ್ಲ ಫಂಕ್ಷನ್ ಮುಗಿಸ್ಕೊಂಡು ಅವ್ರು ಬೆಂಗ್ಳೂರಿಗೆ ಹೋಗಿದ್ರು. ಸೊ ಅದರಿಂದ ಆಶಾನೂ ಬಂದಿರಲಿಲ್ಲ. ನಾನೊಬ್ಬಳೇ ಸದ್ಯಕ್ಕೆ ಈ ಫಂಕ್ಷನ್ಗೆ ಅಂತ ಅಟೆಂಡ್ ಆಗಿದ್ದು, ನಮ್ಮ ಇನ್ನು ಹೆಣ್ಮಕ್ಳು ಗ್ರೂಪಲ್ಲಿ ನಾನೇ ಅಂತ ಹೇಳ್ಬೋದು. ಇನ್ನು ಹೊರಟ್ವಿ ನಾವು, ಹೋಗಿ ಆ ಮೆಡಿಸನ್ ಕೊಟ್ಬಿಟ್ಟು ನನ್ನ ಫೋನ್ ಬೇರೆ ಕರೆಕ್ಟ್ ಟೈಮಿಗೆ ಸ್ವಿಚ್ ಆಫ್ ಆಗೋಯ್ತು.
ಸರಿ ಅಂತ ಹೇಳಿ ಇನ್ನೇನು ಮನೆಗೆ ಹೋಗ್ತಾ ಇದ್ದೀವಲ್ಲ ಅಂತ ಹೇಳಿ ಸುಮ್ಮನೆ ಆದೆ. ನೆಕ್ಸ್ಟು ಇದಾಗಿತ್ತು. ಸೊ ಇದಾದಮೇಲೆ ಮನೆಗೆ ಬಂದೆ. ಮನೆಗೆ ಬಂದಾದಮೇಲೆ ಸೊ ಅದು ಗಾಯ ತುಂಬಾ ಊದ್ಕೊಂಡ್ಬಿಟ್ಟಿತ್ತು. ತೆಗ್ದಾಕ್ಬಿಟ್ಟೆ ನಾನು. ಅಂದರೆ ಏನು ನೋಸ್ ರಿಂಗ್ ಅದು ಚುಚ್ಚಿಸ್ಕೊಂಡಿದ್ದೆ, ಅದು ತೆಗ್ದಾಕ್ಬಿಟ್ಟೆ. ಹೆವಿ ಪೇನು ನನಗೆ. ಮೂಗು ಒಳಗಡೆ ಅಂತೂ ಫುಲ್ ಗಾಯನೇ, ಇಷ್ಟಪ್ಪ ಗಾಯ ಆದಂಗೆ ಗಂಟಾಗಲ್ವ ಹಂಗಾಗ್ಬಿಟ್ಟಿತ್ತು. ಎಷ್ಟು ಆಸೆ ಪಟ್ಟು ಚುಚ್ಚಿಸ್ಕೊಂಡೆ ಅಂತಂದರೆ ಒಂದು ತಿಂಗಳಿಂದನೂ ಎಷ್ಟೇ ನೋವಿದ್ರೂ ತಡ್ಕೊಂಡಿದ್ದೆ. ಆದರೆ ಒಳಗಡೆ ಯಾವಾಗ ನಂಗೆ ತುಂಬ ಅದು ಸೆಪ್ಟಿಕ್ ಆಗೋ ಥರ ಆಗಿ ತುಂಬಾ ಪೇಯ್ನ್ ಆಗೋಕ್ಕೆ ಶುರು ಆಯಿತು, ಮೇಲ್ಗಡೆ ಎಲ್ಲ ಗುಳ್ಳೆ ಆಗೋಕ್ಕೆ ಶುರು ಆಯಿತು. ಸೊ ಬೇಡ ನೋಡೋಣ ಒಂದು ಸ್ವಲ್ಪ ದಿನ ಅಂತ ಹೇಳ್ಬಿಟ್ಟು ರಿಮೂವ್ ಮಾಡಿದೆ. ರಿಮೂವ್ ಮಾಡಿದೆ ಏನಾಯಿತು ಅಂತಂದರೆ ಆರಾಮಾಗಿ ಅದು ಒಣಗೋಕ್ಕೆ ಶುರು ಆಗೋಯ್ತು. ಮೇ ಬಿ ನಮ್ಮನೆ ಫ್ಯಾಮಿಲಿಯವರೆಲ್ಲ ಹೇಳ್ತಾಯಿದ್ರು, ಇಲ್ಲ ಏನೋ ನರದ ಮೇಲೆ ಚುಚ್ಬಿಟ್ಟಿರ್ಬೇಕಂತ ಅನ್ಸುತ್ತೆ, ಅದಕ್ಕೋಸ್ಕರ ನಿಂಗೆ ಹಂಗೆ ಆಗಿದೆ ಅನಿಸುತ್ತೆ, ಇಲ್ಲಾಂದರೆ ಹಂಗೆ ಆಗಲ್ಲ ಅಂತ ಹೇಳ್ತಾಯಿದ್ರು. ಏನಾರು ಆಗಲಿ ಹುಷಾರಾಗೋವರೆಗೂ ಒಂದು ಸ್ವಲ್ಪ ತೆಗ್ದಿಡೋಣ ಅಂತ ಹೇಳ್ಬಿಟ್ಟು ಬಿಚ್ಚಿಟ್ಟೆ. ಆಮೇಲೆ ಅದು ಗಾಯ ಒಣಗೋಕ್ಕೆ ಶುರು ಆಯಿತು. ಇನ್ನು ಇನ್ನೊಬ್ಬರು ಯೂಟ್ಯೂಬರು ಜೈನಗೂಡು ಅಂತ ಹೇಳ್ಬಿಟ್ಟು ಯೂಟ್ಯೂಬ್ ಚಾನಲ್ ಇದೆ, ಅವರು ಬಂದು ನನ್ನ ಏನು ಶಾಪಿಗೆ ಬಂದುಬಿಟ್ಟು ಇನ್ವೈಟ್ ಮಾಡಿದರು. ವೇಣು ಮತ್ತು ಅರ್ಜುನ್ ಅಂತ ಹೇಳಿ. ಅರ್ಜುನ್ ಬಂದು ನನಗೆ ಇನ್ವೈಟ್ ಮಾಡಿದರು ನಮ್ಮ ಮನೆಗೆ ಬಂದು. ಚೆನ್ನಾಗಿದೆ ಮನೆ, ಸಿಂಪಲ್ ಗ್ರೌಂಡ್ ಫ್ಲೋರಿಂದನೇ ಮನೆ ಕಟ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ಹೆಂಗೆ ಅಂದರೆ ಚಿಕ್ಕದಾಗಿದ್ರು ಚೊಕ್ಕವಾಗಿ ಅನ್ನೋ ಥರ ತುಂಬ ಚೆನ್ನಾಗಿ ಮನೆ ಕಟ್ಟಿಸಿದ್ದಾರೆ. ನಮ್ಮದೇ ಎಲ್ಲ ಪ್ಲ್ಯಾನ್ ಹಾಕ ಮಾಡಿದ್ದು ಅಂತ ಹೇಳ್ತಾಯಿದ್ರು. ಸೊ ಎಲ್ಲ ಮನೇನ ಅಂದರೆ ಟೋಟಲ್ಲು ಸೆಕೆಂಡ್ ಫ್ಲೋರ್ ಏನೋ ಇರಬೇಕು, ಅಲ್ಲಿವರೆಗೂ ಹೋಗಿ ನಾನು ಎಲ್ಲ ಮನೆಯನ್ನು ನೋಡಿಕೊಂಡು, ಇವಾಗ ನಾವು ಮನೆ ಕನ್ಸ್ಟ್ರಕ್ಷನ್ ಮಾಡ್ತಿರೋದ್ರಿಂದ ಅವರು ಒಂದಷ್ಟು ಟಿಪ್ಸ್ ಹೇಳ್ತಾಯಿದ್ರು, ಒಂದು ಸ್ವಲ್ಪ ಸಜೆಷನ್ ಕೊಡ್ತಾಯಿದ್ರು. ಅಕ್ಕ ನೀವೇನಾದ್ರು ಕಾಂಟ್ರಾಕ್ಟ್ ಕೊಟ್ಟಿದ್ರೆ ಸ್ವಲ್ಪ ನೋಡಿ ಮಾಡಿ ಇದು ಮಾಡಿ, ಫಸ್ಟೆಲ್ಲ ದುಡ್ಡು ಇಟ್ಸ್ ಇಸ್ಕೊಂಡ್ಬಿಡ್ತಾರೆ, ಆಮೇಲೆ ನಿಮಗೆ ಕೆಲಸ ಲೇಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಒಂದಷ್ಟು ನಮಗೂ ಹೇಳ್ತಾಯಿದ್ರು. ನಾನು ಹೌದು, ಯಾಕಂದರೆ ಅವ್ರು ಆಲ್ರೆಡಿ ಅವ್ರು ಪೆಟ್ಟು ತಿಂತಿದ್ದಾರೆ, ಆದ್ದರಿಂದ ನಮಗೂ ಒಂಥರ ಭಯ, ಹೌದಾ ಅಯ್ಯೋ ನನಗೆ ನಿಜಲೂ ಭಯ ಆಗ್ತದೆ ನೀವು ಹೇಳ್ತಾ ಇದ್ರಿ ಅಂತ ಹೇಳಿ ಅಂತ ಅಂತ ಅದೇ ಮಾತಾಡಿಕೊಂಡು. ಮತ್ತು ಗಾಳಿ ಬೆಳಕು ಎಲ್ಲ ಚೆನ್ನಾಗಿ ಬರುತ್ತೆ ನೋಡಿ, ಲೈಟ್ ಇಲ್ಲ ಅಂತಂದ್ರೂ ಗಾಳಿ ಬೆಳಕು ಬರೋ ಥರ ಪ್ಲ್ಯಾನ್ ಮಾಡಿ ನೀಟಾಗಿ ಮನೆ ಕಟ್ಸಿದ್ದಾರೆ, ಚೆನ್ನಾಗಿ ಕಟ್ಸಿದ್ದಾರೆ. ಇಷ್ಟ ಆಯಿತು ನನಗೂನು. ಮತ್ತು ನನಗೆ ಬಂದು ನಮ್ಮ ಶಾಪಿಂದ ಈ ಈ ಮನೆ ಕಟ್ಟಿರೋದೇನಿದೆ ಇವ್ರದ್ದು ಹೊಸ ಮನೆ, ಅದು ಹತ್ರನೇ ಇರೋದು. ತುಂಬ ಜಾಸ್ತಿ ಕಿಲೋಮೀಟ್ರ್ ಥರ ಒಂದು ಐದು ಕಿಲೋಮೀಟ್ರ್ ಅಷ್ಟೇ ತೋರಿಸ್ತಾ ಇದ್ದಿದ್ದು, ಯಾವ ಟ್ರಾಫಿಕ್ಕು ಆ ಥರ ಎಲ್ಲ ಏನಿಲ್ಲ. ಮತ್ತು ಇವ್ರನ್ನ ನಾನು ಏನಂದರೆ ನಮ್ಮ ಮತ್ತಿಕೆರೆ ಹುಡುಗರು ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದೆ. ಯಾಕೆಂದರೆ ನಾನು ಯಶವಂತಪುರ ಮತ್ತಿಕೆರೆನಲ್ಲೇ ಇದ್ದಿದ್ದು. ನಮ್ಮ ಏರಿಯಾದಲ್ಲಿ ಯಾರೋ ಒಬ್ಬರು ಯೂಟ್ಯೂಬರ್ ಇದ್ದಾರೆ ಅಂತ ಹೇಳಿದ್ರೆ ನಮಗೂ ಒಂಥರ ಖುಷಿ ಅಲ್ವಾ. ಆದ್ದರಿಂದ ಅವ್ರನ್ನ ಅವಾಗ ಏನು ವಾಚ್ ಮಾಡ್ತಾಯಿದ್ದೆ, ಅಯ್ಯ ನಮ್ಮ ಏರಿಯಾದಲ್ಲೇ ಯೂಟ್ಯೂಬರ್ ಇನ್ನೊಬ್ಬರು ಬಂದಿದ್ದಾರಪ್ಪ ಅಂತ ಹೇಳ್ಬಿಟ್ಟು ಅವಾಗವಾಗ ಅವ್ರ ಚಾನಲ್ನ ವಾಚ್ ಮಾಡ್ತಾಯಿದ್ದೆ. ಮತ್ತು ಅವ್ರ ಫ್ಯಾಮಿಲಿಯವ್ರನ್ನೆಲ್ಲ ಇಂಟ್ರೊಡ್ಯೂಸ್ ಮಾಡಿಕೊಟ್ರು, ಅವರಮ್ಮ ಮತ್ತು ಅವರ ಅತ್ತಿಗೆ, ಅವ್ರ ಅಣ್ಣ ಮತ್ತು ಅವ್ರ ಅಣ್ಣನ ಮಕ್ಕಳು ಅವ್ರನ್ನೆಲ್ಲನೂ ಇಂಟ್ರೊಡ್ಯೂಸ್ ಮಾಡಿಕೊಟ್ರು. ಹಾಗೆ ಸುಮಾರು ಜನ ನಮ್ಮ ಸಬ್ಸ್ಕ್ರೈಬರ್ ಅಂತ ಹೇಳಿಬಿಟ್ಟು ಅವ್ರೂ ಒಂದಷ್ಟು ಫೋಟೋಸ್ ಅದೆಲ್ಲ ತೆಗೆಸ್ಕೊಳ್ತಾಯಿದ್ರು. ವಾಚ್ ಮಾಡ್ತೀವಿ ನಿಖಿತವರೇ, ನಿಮ್ಮನ್ನ ಇಲ್ಲಿ ನೋಡಿ ತುಂಬಾ ಖುಷಿ ಆಯಿತು ಅಂತ ಹೇಳ್ತಾಯಿದ್ರು. ನನಗೂ ಖುಷಿ ಆಯಿತು ಅಂತ ಹೇಳಿದೆ. ಇನ್ನು ಊಟಕ್ಕೆ ಹೋಗುವ ಅಂತ ಹೇಳ್ತಾಯಿದ್ದೆ. ಇನ್ನು ಇವರು ಮಧ್ಯಮ ಕುಟುಂಬ ಪ್ರಿಯಾ ಕೂಡ ಅವರು ಬಂದಿದ್ದರು. ಸೊ ಅವ್ರನ್ನೂ ಹಾಗೇನೆ ಮಾತಾಡಿಸ್ಕೊಂಡು ಸರಿ ಅಂತ ಹೇಳಿ ಊಟದ ಕಡೆಗೆ ಹೊರಟ್ವಿ. ಸೊ ಯಾಕೆ ಅಂತಂದರೆ ಅಲ್ಲಿ ಆಲ್ರೆಡಿ ಎಲ್ಲ ಊಟಕ್ಕೆ ಕೊಡೋಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ರು. ಆಮೇಲೆ ಮಾತಾಡೋಣ, ಫಸ್ಟ್ ಹೋಗಿ ಊಟ ಮಾಡ್ಕೊಂಬನ್ನಿ, ಅವ್ರು ಅವ್ರದ್ದು ಆಲೇ ಊಟ ಆಗಿತ್ತು, ಫಸ್ಟ್ ಹೋಗಿ ನೀವು ಊಟ ಮಾಡ್ಕೊಂಬನ್ನಿ ಅಂತ ಹೇಳಿದ್ರು. ಆಮೇಲೆ ನಾನು ಊಟ ಮಾಡ್ಕೊಂಡೋಗಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದು, ಮಾತಾಡಿದ್ದು, ಆಮೇಲೆ ಬಂದ್ವಿ. ಫಸ್ಟ್ ಟೈಮ್ ನಾನು ಇವ್ರನ್ನ ಪ್ರಿಯಾ ಅವ್ರನ್ನ ನಾನು ನೋಡಿದ್ದು, ಮೀಟ್ ಆಗಿದ್ದು ಅಂತ ಹೇಳಿದ್ರೆ ಯಾವತ್ತೂ ಮೀಟ್ ಆಗೋ ಚಾನ್ಸ್ ಅಪರ್ಚುನಿಟಿ ಸಿಕ್ಕಿರಲಿಲ್ಲ. ಖುಷಿ ಆಯಿತು. ಯೂಟ್ಯೂಬು ಇವಾಗ ನಾನು ಶುರು ಮಾಡಿ ಒಂದು ಆರು ಏಳು ವರ್ಷ ಹತ್ರ ಹತ್ರ ಆಯಿತು. ಅವರು ಇನ್ನೊಂದು ಎರಡು ವರ್ಷ ಮುಂಚೆ ಬಂದಿರೋದು. ಸೊ ಇಷ್ಟು ವರ್ಷಗಳ ಜರ್ನಿ, ನಾವೆಲ್ಲ ತುಂಬ ಹಳಬ್ರು ಯೂಟ್ಯೂಬರ್ಸ್ ಅಂತ ಬಂದಾಗ ನಾವೆಲ್ಲ ತುಂಬಾ ಹಳಬ್ರಲ್ವಾ. ಸೊ ಆ ಥರ ಬಂದಾಗ ಇವಾಗ ಬಿಡಿ ಮನೆಗೊಬ್ರೊಬ್ರು ಯೂಟ್ಯೂಬರ್ಸ್ ಆಗಿಬಿಟ್ಟಿದ್ದಾರೆ. ಆದ್ರೂ ಇವಾಗ ಮಧ್ಯಮ ಕುಟುಂಬ ಮತ್ತು ಸುಮಾರು ಜನ ಇವಾಗ ನಮ್ಮ ಸ್ವಾತಿ, ನಾನು ಮತ್ತು ಪವಿತ್ರ, ಹಾಗೆ ಇನ್ನೂ ಸುಮಾರು ಜನ, ಖುಷಿಯಾಗಿ ರಮ್ಯಾ ಆಗಿರ್ಬೋದು, ಮತ್ತು ನಮ್ಮ ಅನು ವ್ಲಾಗ್ಸ್, ಅನು ಸ್ವಯಂ ಕಲಿಕೆ, ಅನು ವ್ಲಾಗ್ಸು, ಎಲ್ಲರೂ ಇವರೆಲ್ಲ ಹಳುಬ್ರಲ್ವ ನಾವೆಲ್ಲರೂ ಸುಮಾರು ಜನ. ಸೊ ಇವರೆಲ್ಲ ಹೆಸ್ರುಗಳೆಲ್ಲ ಎಲ್ಲ ಪ್ರತಿಯೊಬ್ಬರಿಗೂ ಜ್ಞಾಪಕ ಇರುತ್ತೆ. ಸೊ ಅದೊಂದು ಏನು ಎಲ್ಲ ಏನು ಬರೋ ವ್ಯೂವರ್ಸ್ ಆಗಿರ್ಬೋದು, ನೋಡೋ ವ್ಯೂವರ್ಸ್ ಆಗಿರ್ಬೋದು, ಸಿಗೋರಾಗಿರ್ಬೋದು, ಅವರೆಲ್ರಿಗೂ ನಾವು ಪರಿಚಿತರು ಇರ್ತೀವಿ. ನಾವು ನೋಡೋರೆಲ್ಲರೂ ನಮ್ಮ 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 ವ್ಲಾಗ್ಸ್ ನೋಡೋರೆಲ್ಲರೂ ಹಳಬ್ರಾಗಿರೋದ್ರಿಂದ. ಸೊ ಮಾತಾಡಿಸ್ಕೊಂಡು ಸರಿ ಅಂತ ಹೇಳ್ಬಿಟ್ಟು ಶಾಪಿಗೆ ಬಂದ್ವಿ. ಬಂದಾದಮೇಲೆ ಏನು ಏನು ರಮ್ಯಾ ಮತ್ತು ಧನು ಎಲ್ಲರೂ ಇದ್ದರು. ಇನ್ನು ಸೋಮವಾರ ಇವತ್ತು ಏನೋ ಹೊಸ ಮನೆ ಹತ್ರ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಒಂದು ಸ್ವಲ್ಪ ಬೇಗ ಒನ್ ಅವರ್ ಬೇಗ ಬಂದಿದ್ದರು. ಕೀ ಇಸ್ಕೊಂಡು ಹೋಗಿ ಮನೆಯಲ್ಲಿ ಏನು ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಸರಿ ಬಂದು ಒಂದು ಸ್ವಲ್ಪ ಫ್ರೆಶ್ ಅಪ್ ಅವ್ರು ಹೊರಗಡೆ ಹೋಗಿದ್ದರು. ಇವಾಗ ಏನಂದರೆ ಮಾವಿನ ಹಣ್ಣು ಸೀಸನು, ಮಾವಿನ ಹಣ್ಣು ಅಂದರೆ ತುಂಬ ಇಷ್ಟ ಖುಷಿಯಮ್ಮಗೆ ಫ್ರೂಟ್ಸ್ ಅಂತ ಬಂದಾಗ. ಅದನ್ನು ಕಟ್ ಮಾಡಿಕೊಟ್ಟಿದ್ರು ರಮ್ಯಾ ಧನುಗೂ ಮತ್ತು ಖುಷಿಯಮ್ಮಗೂ ತಿಂತಾ ಕೂತಿದ್ರು. ನಾನು ಸ್ವಲ್ಪ ಲೇಟಾಗಿ ಬಂದೆ ಅಂದರೆ ಸೋಮ ಹೊರಗಡೆ ಹೋಗ್ಬೇಕಾಯ್ತಲ್ಲ, ಖುಷಿಯಮ್ಮ ಸ್ಕೂಲಿಂದ ಬಂದಮೇಲೆ ರಮ್ಯಂಗೆ ನೀನು ಮನೆ ಹತ್ರ ಹೋಗಿರೋ ರಮ್ಯ, ನಾನು ಸ್ವಲ್ಪ ಅಂದರೆ ಶಾಪ್ ಹತ್ರ ಲೇಟಾಗುತ್ತೆ, ಕಸ್ಟಮರ್ ಬಂದಿದ್ರು ಅಂತ ಹೇಳ್ಬಿಟ್ಟು ಲೇಟಾಗಿ ಬಂದೆ. ಅವಳು ಹಣ್ಣು ಕಟ್ ಮಾಡ್ಕೊಂಡಿದ್ರು, ತಿಂತಾ ಕೂತಿದ್ರು ಮಕ್ಕಳು. ಆಮೇಲೆ ಸೋಮ್ ಬಂದರು, ಅವ್ರಿಗೆ ಊಟ ಹೊಟ್ಟೆ ಹಸ್ವಾಗ್ತಿತ್ತಂತೆ, ಯಾಕೆಂದರೆ ಆಫೀಸಿಂದ ಬೇಗ ಬಂದ್ರಲ್ಲ, ಆಫೀಸಲ್ಲೇ ಇದ್ದರೆ ಏನಾದ್ರು ಈವ್ನಿಂಗ್ ಸ್ನ್ಯಾಕ್ಸು ಚಾಟ್ಸ್ ಅಂತ ಏನಾದ್ರು ತಿಂದ್ಬಿಡ್ತಾರಂತೆ. ಇವತ್ತು ಏನು ತಿಂದಿಲ್ಲ ನಿಖಿತಾ ಅಂದ್ಬಿಟ್ಟು ಬೇಗ ಹಾಕಿಸ್ಕೊಂಡು ಊಟ ಮಾಡ್ತಾಯಿದ್ರು. ಇನ್ನು ಧನು ಮತ್ತು ಖುಷಿಮಾ ಇಬ್ಬರು ಇದ್ದರೆ ಅವ್ರಿಗೆ ಒಂಥರ ಖುಷಿ. ಧನು ಅಂದರೆ ಇಷ್ಟಪಡ್ತಾಳೆ, ಯಾಕೆಂದರೆ ಧನು ಖುಷಿಯಮ್ಮನ ತಕ್ಕನಾಗೆ ಆಟ ಆಡ್ಕೊಂಡು, ಅವನು ಚಿಕ್ಕವನು ಇವಳು ಚಿಕ್ಕವಳಲ್ವಾ, ಸೊ ಆದ್ದರಿಂದ ಅವರಿಬ್ಬರು ಆರಾಮಾಗಿ ಆಟ ಆಡ್ತಿರ್ತಾರೆ. ನಾನು ಅದಕ್ಕೆ ಹಾಗೆ ಒಂದು ಕ್ಲಿಪ್ಪಿಂಗ್ ತೆಗ್ದೆ ಯಾವ ಥರ ಆಟ ಆಡ್ತಿರ್ತಾಳೆ ಅಂತ. ಇವಾಗ ಅವಳಿಗೆ ಬೇಜಾರಂತಲೇ ಅನ್ಸೋದಿಲ್ಲ, ಯಾಕೆಂದರೆ ಮಕ್ಕಳು ಇದ್ದಾರಲ್ವ, ಧನು ಮಿಲನ್ ಯಾರಾದರೂ ಇದ್ದೇ ಇರ್ತಾರಲ್ವ. ಸೊ ಆದ್ದರಿಂದ ಅವಳಿಗೊಂಥರ ಒಂಟಿ ಅಂತ ಫೀಲ್ ಆಗೋದಿಲ್ಲ. ಆ್ಯಂಡ್ ರಕ್ಷಿನ್ ಸ್ವಲ್ಪ ದೊಡ್ಡವನಾಗಿರೋದ್ರಿಂದ ಅವನೇನು ಆಟಾಡ್ಸೋದಿಲ್ಲ, ಅವನು ಅವನದೇ ಲೋಕದಲ್ಲಿ ಇರ್ತಾನೆ. ಇವಳಿಗೆ ಆಟಾಡ್ಸೋಕ್ಕೆ ಇವಾಗ ಈ ಮಕ್ಕಳಿಗೆ ಸಿಕ್ಕಿರೋದ್ರಿಂದ ಅವಕ್ಕೂ ಖುಷಿ.
ಇನ್ನು ನಾನು ಏನು ಹೇಳ್ದೆ ನನಗೊಂದು ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಿದೆ ಅಂತ ಹೇಳಿ. ಹಾಗೆ ನನಗೆ ಬ್ಲಡ್ಡೆಲ್ಲ ಚೆಕ್ ಮಾಡಿಸಿದಾಗ ನನಗೆ ವಿಟಮಿನ್ ವಿಟಮಿನ್ಸ್ ಏನು ಡಿ ವಿಟಮಿನ್ ಡಿ ಮತ್ತು ಬಿ ಟ್ವೆಲ್ ಎಲ್ಲ ಕಮ್ಮಿ ಇದೆ. ಅದಕ್ಕೆ ನನಗೆ ಇವಾಗ ಟ್ಯಾಬ್ಲೆಟು ಮತ್ತು ವೀಕ್ಲಿ ಒನ್ಸು ಇಂಜೆಕ್ಷನ್ ಬರ್ಕೊಟ್ಟಿದ್ದಾರೆ, ಅದನ್ನು ಹಾಕಿಸ್ಕೊಬೇಕು. ಆದರೆ ನನಗೆ ತಲೆ ಚಕ್ಕರ್ ಬರ್ತಾಯಿದೆ ತುಂಬಾ. ಸೊ ಅದಕ್ಕೆ ಇದೆಲ್ಲ ಟೆಸ್ಟ್ ಮಾಡಿಸಿದಾಗ ಈ ಥರ ಇದೆ ಅಂತ ಹೇಳಿದ್ರು. ತುಂಬ ವೀಕ್ ಆಗ್ತಾಯಿದ್ದೀರಾ ಮತ್ತು ತುಂಬ ಟೆನ್ಷನ್ ತೊಗೋತೀರಾ ಅಂತ ಹೇಳಿ. ಟೆನ್ಷನ್ ಇದ್ದೇ ಇರುತ್ತೆ, ಯಾರಿಗಿರೋದಿಲ್ಲ. ಏನಾದ್ರು ಒಂದು ಮಾಡ್ತಾಯಿದ್ದೀವಿ ಅಂತ ಅಂದಾಗ ನಮಗೆ ಅದೊಂದು ಟೆನ್ಷನ್ ಇದ್ದೇ ಇರುತ್ತೆ. ಹೇಳೋ ಸುಲಭ, ಅದು ಮಾ ಆ ಸಿಚುವೇಶನಿಗೆ ಬಂದಾಗಲೇ ಗೊತ್ತಾಗೋದು. ಇನ್ನು ಮಕ್ಕಳು ಮಕ್ಕಳು ಮನೇಲಿರೋದ್ರಿಂದ ಏನಾದರೂ ಏನು ತಿನ್ನೋದಕ್ಕೆ ಮಕ್ಳಿಗೆ ಇಟ್ಟಿರಲೇಬೇಕು. ಬ್ರೆಡ್ಡು, ರಸ್ಕು ಆ ಥರ ಏನಾದರೂ ಇಟ್ಟೇ ಇಟ್ಟಿರ್ತೀನಿ. ಇಲ್ಲೊಂದು ಸ್ವಲ್ಪ ಹಾಗೆ ಬಂದಿದ್ನಲ್ಲ ಬೇಕ್ರಿಲಿ ಒಂದು ಸ್ವಲ್ಪ ತಗೊಳ್ಳೋಣ ಅಂತ ಬಂದೆ. ಇಲ್ಲೊಂದು ನಾಯಿ ಬಂದ್ಬಿಟ್ಟು ಎಷ್ಟು ಚೆನ್ನಾಗಿ ಗೊತ್ತಾ ನನ್ನನ್ನು ಕೇಳ್ತೈತೆ, ಬಾಲ ಅಲ್ಲಾಡಿಸ್ಕೊಂಡು ಬೌ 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 ಅಂತ. ಅಂದರೆ ನನಗೆ ಕೇಳುತ್ತೆ, ಕೊಡಿಸು ನನಗೆ ಕೊಡಿಸು ನನಗೆ ಅಂತ ಕೇಳುತ್ತೆ. ನನಗೆ ಇದೇನಪ್ಪ ಹಿಂಗೆ ಕೇಳ್ತೈತೆ ಅಂತ ಅವರು ಅವಾಗ ಹೇಳಿದ್ರು, ಆ ಬಂದವ್ರಿಗೆಲ್ಲ ಹಿಂಗೆ ಕೇಳುತ್ತೆ ಅಂತ ಹೇಳಿದ್ರು. ಆವಾಗ ನಾನು ರಸ್ಕು ಹೆಂಗೋ ತೂಕ ಮಾಡ್ತಾಯಿದ್ರಲ್ಲ ಕೊಡಿ ಅಂತ ಹೇಳ್ಬಿಟ್ಟು ಕೊಟ್ಟೆ. ನಿಜವಾಗ್ಲೂ ಎಷ್ಟು ನನಗೆ ಅದು ಅದು ಕೇಳ್ತಾ ಇದ್ದಿದ್ದು ನೋಡಿಬಿಟ್ಟು ನನಗೆ ಆಶ್ಚರ್ಯ, ನನಗೆ ಇಷ್ಟ ಆಗೋಯ್ತು. ನಾಯಿ ಮೇಲೆ ಅಷ್ಟೊಂದು ಒಲವಿಲ್ಲ ನನಗೆ, ಇಷ್ಟ ಇಲ್ಲ. ಅದು ಮಾಡ್ತಿರೋದು ನೋಡಿ ಇಲ್ಲ ನಾನು ಒಂದು ನಾಯಿ ಸಾಕಬೇಕು, ಮನೆಯಲ್ಲಿ ಇಟ್ಕೊಬೇಕು ಅನ್ನೋ ಥರ ಆಸೆ ಜಾಸ್ತಿ ಆಗ್ಬಿಡ್ತು ನನಗೆ. ಆ ಆ ಸಿಚುವೇಶನಲ್ಲಿ ಅದೇ ಅಂದ್ಕೊಂಡು ಬರ್ತಾಯಿದ್ದೆ ನಾನು. ಸೋಮ್ಗೂ ಅದೇ ಹೇಳ್ತಿದ್ದೆ, ಸೋಮ್ ಹಿಂಗಾಯಿತು ಒಂದು ನಾಯಿ ಹಿಂಗೆ ಬಂದು ಕೇಳ್ತಾಯಿತ್ತು ಸೋಮ್, ಆದ್ದರಿಂದ ನಾವು ಒಂದು ನಾಯಿ ತರೋಣ ಮನೆ ಕಟ್ಟಿದ ಮೇಲೆ ಅಂತ ಹೇಳ್ತಾ ಇದ್ದೆ. ಹಾಗೆ ಬರ್ತಾ ಸೊಪ್ಪೆಲ್ಲ ತೊಗೊಂಡು ಬಂದೆ, ಮೊಸಪ್ಪು ಸಾರು ಮಾಡೋಣ ಅಂತ ಹೇಳಿ ಮಿಕ್ಸ್ ಸೊಪ್ಪು ಅಲ್ಲಿ ಇತ್ತು ತೊಗೊಂಡು ಬಂದೆ. ಖುಷಿಮಾ ಸ್ಕೂಲಿಂದ ಬಂದುಬಿಟ್ಟು ಬೀನ್ ಬ್ಯಾಗ್ ಮೇಲೆ ಕೂರಿಸಿದ್ದೆ. ಸೋಮ್ ಏನೋ ಬಂದು ಅವರು ಆಫೀಸಿಂದ ಬಂದು ಫ್ರೆಶ್ ಅಪ್ ಆಗಿ ಆಮೇಲೆ ಖುಷಿಯಮ್ಮ ಸ್ಕೂಲಿಂದ ಬಂದಿರ್ತಾಳೆ, ಶಾಪಲ್ಲಿರ್ತಾಳೆ, ಕರ್ಕೊಂಡು ಹೋಗೋಕ್ಕೆ ಮನೆಗೆ ಅಂತ ಬರ್ತಾರಲ್ಲ, ಆವಾಗ ಬಂದು ಏನಾದ್ರು ಒಂದು ಕಾಮಿಡಿ ಮಾಡ್ತಾ ಇರ್ತಾರೆ. ಮತ್ತು ಏನಾದ್ರು ಕಾಫಿ ತಂದಿರೋದು ಏನಾದ್ರು ಸ್ವಲ್ಪ ಎಕ್ಸ್ಟ್ರಾ ಇದ್ದರೆ ಅವರು ಕುಡಿದ್ಬಿಟ್ಟು ಆಮೇಲೆ ಖುಷಿಯಮ್ಮನ ಆಟ ಆಡ್ಸೋಕ್ಕೆ ಅಂತ ಕರ್ಕೊಂಡು ಹೋಗ್ತಾರೆ. ಇನ್ನು ಕರ್ಕೊಂಡು ಇನ್ನು ಮನೆ ಹತ್ರ ಬಂದು ಆಮೇಲೆ ಶಾಪಿಂದ ಎಲ್ಲರೂ ಮನೆಗೆ ಬಂದ್ವಿ. ಬಂದಮೇಲೆ ಇಲ್ಲಿ ನೋಡಿ ಇವಾಗಲೂ ಅಷ್ಟೇ ಖುಷಿಮ ಸುಮ್ಮನೆ ಇವಾಗ ಮಿಲನ್ ಜೊತೆ ಆಟ ಆಡ್ತಾ ಇರ್ತಾನೆ. ಹಿಂಗೆ ಟೈಮು ಹಿಂಗಿಂಗೆ ಹೋಗ್ತಾ ಇರುತ್ತೆ, ನಂದು ದಿನಗಳು ಕಳೀತಾ ಹೋಗ್ತಾ ಇರುತ್ತೆ. ಇನ್ನು ತಂದರೆ ಇವಾಗ ಏನು ಮಾಡ್ತೀನಿ ಅಂತಂದರೆ ನಮ್ಮ ಮನೆಗೆ ಮತ್ತು ರಮ್ಯಾ ಮನೆಗೆ ಮತ್ತು ಹಿಂಗೆ ಎಲ್ಲ ತರ್ತೀನಿ ನಾನು. ಒಂದು ಒಬ್ಬರ ಮನೆಗೆ ಅಂತ ಏನು ತರೋದಿಲ್ಲ, ನಮ್ಮ ಮನೆಗೆ ಅಂತ ಹೇಳ್ಬಿಟ್ಟು ಎಲ್ಲರ ಮನೆಗೂ ತರ್ತೀನಿ. ತಂದರೆ ತಂದು ತೊಗೊಂಡೋಗಪ್ಪ ಮಿಲನ್ ಅಂತ ಅದೆಲ್ಲ ಎತ್ತಿಟ್ಬಿಟ್ಟು ನಾನು ಆಮೇಲೆ ಇವರು ಕೂಡ ಇನ್ನು ರಮ್ಯನೂ ಕೂಡ ಮನೆಗೆ ಹೊರಡ್ತಾ ಇದ್ಲು. ಸರಿ ಬಾಯ್ ಅಂತ ಹೇಳ್ಬಿಟ್ಟು ನಾನು ಕೂಡ ರೆಸ್ಟ್ ಮಾಡಬೇಕಾಯ್ತು. ಆವಾಗಿಂದ ಶಾಪಿಂದ ಬಂದಿದ್ದೆ, ಫ್ರೆಶ್ ಅಪ್ ಆಗಬೇಕಾಯ್ತು. ಹೀಗಿತ್ತು. ಸೊ ಇದಾಗಿತ್ತು ಫ್ರೆಂಡ್ಸ್ ವ್ಲಾಗ್. ತುಂಬ ಜನರು ಈ ವ್ಲಾಗ್ ನೋಡ್ಬಿಟ್ಟು ತುಂಬ ಥರ ಕ್ವಶನ್ಗಳು ಕೇಳ್ಬೋದು, ಅದಕ್ಕೆ ನನಗೆ ಆನ್ಸರ್ ಕೊಡೋದಕ್ಕೆ ತುಂಬಾ ಆಗೋದಿಲ್ಲ. ನಾನು ಎಷ್ಟು ಪ್ರೀತಿಯಿಂದ ಎಷ್ಟು ಆಗುತ್ತೋ ಅಷ್ಟು ಸಾಧ್ಯವಾದಷ್ಟು ವ್ಲಾಗು ಶೂಟ್ ಮಾಡಿ ಹಾಕಿದ್ದೀನೋ ಅದನ್ನ ನೋಡಿಬಿಟ್ಟು ಖುಷಿ ಪಡಿ. ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಗಂಡು ಹೆಣ್ಣಿಗೆ ಬೆಸ್ಟ್ ವಿಶಸ್ನ ತಿಳಿಸಿ. ಓಕೆನಾ? Thank you for watching. ಸಿಗುವ ಮತ್ತೊಂದು ವ್ಲಾಗಲ್ಲಿ.